ನಿನ್ನೆ ನಾನು ಈ ಸ್ಥಳ ಮಹಾಜರಿನ ಬಗ್ಗೆ ಹೇಳ್ತಾ ಇದ್ದೆ. ಎಂಥ ಮುಜುಗರ ಅಂತಂತಂದರೆ ಕರ್ಕೊಂಡು ಹೋಗ್ತಾರೆ ರೀ, ಕರ್ಕೊಂಡು ಹೋಗಿ ಹೆಂಗೆ ನಿಲ್ಲಿಸಿರ್ತಾರೆ ಅಂತಂದರೆ ಪಕ್ಕಾ ಅಪರಾಧಿಗಳ ಥರನೇ ನಿಲ್ಲಿಸ್ತಾರೆ. ಈಗ ದರ್ಶನ್ ದರ್ಶನ್ ಗೆಳತಿ ಪವಿತ್ರ ಜೊತೆಗೆ ಅವ್ರ ಸಂಗಡಿಗರು ಅವರೆಲ್ಲ ಹೋಗಿ ಚರಂಡಿ ಪಕ್ಕದಲ್ಲಿ, ರಾಜಾಕಾಲುವೆ ಪಕ್ಕದಲ್ಲಿ ನಿಂತ್ಕೊಂಡಿದ್ರು, ನೋಡಿದ್ರೇನು ಹೆಂಗೆ ನಿಂತ್ಕೊಂಡಿದ್ರು ಅಂತ ತಲೆ ತಗ್ಗಿಸ್ಕೊಂಡು. ಅದೇ ರೀತಿನೇ ಎಲ್ಲೆಲ್ಲಿಗೆ ಅಂದರೆ ಇವತ್ತು ಮೂರು ಮೂರು ಕಡೆಗೆ ದರ್ಶನ್ ಕರ್ಕೊಂಡು ಹೋಗ್ತಾರೆ ಮೈಸೂರಿಗೆ. ಮೈಸೂರು ದರ್ಶನ್ ಅವರ ಫೇವರೆಟ್ ಪ್ಲೇಸ್, ದೊಡ್ಡ ಪ್ರಮಾಣದ ಅಭಿಮಾನಿ ಬಳಗ ಇದೆ ಮೈಸೂರಿನಲ್ಲಿ. ಅಲ್ಲಿ ಹೋಟೆಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ನಿಲ್ಲಿಸ್ತಾರೆ. ಜಿಮ್ಮಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ನಿಲ್ಲಿಸ್ತಾರೆ. ಫಾರ್ಮ್ ಹೌಸಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ನಿಲ್ಲಿಸ್ತಾರೆ. ಇದೊಂಥರ ಹೆಂಗಿರುತ್ತೆ ಇದು ಅಂತಂದರೆ, ತಮ್ಮದೇ ಮನೆಗೆ ಹೋದರೂ ಕೂಡ ಅಪರಾಧಿಯಾಗೇ ನಿಂತ್ಕೋಬೇಕಲ್ಲಿ, ಕುತ್ಕೊಳ್ಳೋಂಗೂ ಇಲ್ಲ. ಎಂಥ ಸ್ಥಿತಿ ನೋಡಿ. ಎಲ್ಲೆಲ್ಲಿ ಜಯ ಜಯಕಾರಗಳು ಬಂದಿರ್ತಾವಲ್ಲ, ಆ ಜಯ ಜಯಕಾರಗಳು ಬಂದಿರೋ ಕಡೆಗೆಲ್ಲ ಜನ ಮುತ್ಕೊಂಡಿರ್ತಾರಲ್ಲ, ಅಂಥ ಕಡೆಗೆ ಜನ ಇವರು ನೋಡೋಕೆ ನಿಂತ್ಕೊಂಡಿರ್ತಾರೆ, ಅಯ್ಯೋ ಪಾಪ ಅನ್ನಕ್ಕೆ ಅಥವಾ ಶಾಪ ಹಾಕಕ್ಕೆ. ಎಂಥ ಸ್ಥಿತಿ ನೋಡಿ. ಇದು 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 ಎಲ್ಲ ಎಲ್ಲ ಆರೋಪಿಗಳು ಅಪರಾಧಿಗಳದ್ದು ಕೂಡ ಇದೇ ಹಣೆ ಬರುವೆ, ದರ್ಶನ್ದು ಅಂತ ಅಲ್ಲ. ಮೈಸೂರಿಗೆ ಹೋದ್ರು ಅಂದರೆ ಜನ ಮುತ್ಕೊಂಡ್ಬಿಡ್ತಾ ಇದ್ರು ಹಂಗನೇನೆ. ಈಗ ಈಗಲೂ ಜನ ನೋಡ್ತಾರೆ, ಬೇರೆದೇ ರೀತಿಯಲ್ಲಿ ನೋಡ್ತಾರೆ. ಈ ತೂಗುದೀಪ ಫಾರ್ಮ್ ಹೌಸ್, ದರ್ಶನ್ ಅವ್ರ ಫಾರ್ಮ್ ಹೌಸ್ ಇದು. ಫಾರ್ಮ್ ಹೌಸಿಗೆ ಕರ್ಕೊಂಡು ಹೋಗ್ತಾರೆ. ಈಗೇನು ನಾವು ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಈ ಸ್ಥಳ ಮಹಾಜರಿಗೆ ಏನು ಕರ್ಕೊಂಡು ಹೋಗ್ತಾ ಇದ್ದಾರೆ ಈ ನಾಲ್ಕು ಜನ, ಅದರಲ್ಲಿ ದರ್ಶನ್ ಇಲ್ಲ. ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ಪ್ಲಾನ್ ಮಾಡಿರ್ತಾರೆ ಪೊಲೀಸರು. ಸೊ ಹಿಂಗೆ ಕರ್ಕೊಂಡು ಹೋಗೋದೇ ಬೇರೆ ರೀತಿಯಲ್ಲಿ ಕರ್ಕೊಂಡು ಹೋಗ್ಬೋದು, ಯಾಕಂದ್ರೆ ಅಷ್ಟು ಸುಲಭ ಅಲ್ಲ ಅವ್ರನ್ನ ಆ ಕಡೆ ಭಾಗದಲ್ಲಿ ಕರ್ಕೊಂಡು ಹೋಗೋದು. ಹಾಗಾಗಿ ಏನು ಅಂತಂತಂದರೆ ಇದನ್ನು ಬೇರೆದೇ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಈಗ ದರ್ಶನ್ ಸಂಗಡಿಗರನ್ನ ಕರ್ಕೊಂಡು ಹೋಗಿದ್ದಾರೆ. ಹಿಂದಿನ ದಿವಸ ಈ ನಾಲ್ಕು ಜನ ಹೋಗಿ ಭೇಟಿ ಮಾಡಿ ಬಂದರು ನೋಡಿ, ಶವ ಬಿಸಾಕೋದ್ಕಿಂತ ಮೊದಲು, ಆ ಸರೆಂಡರ್ ಆಗೋದಕ್ಕಿಂತ ಮೊದಲು ಅವರು ಅವ್ರನ್ನ ಕರ್ಕೊಂಡು ಹೋಗಿರುವಂಥ ಇಬ್ಬರು, ಅದಕ್ಕೆ ಸಂಬಂಧಪಟ್ಟಿರುವಂಥವ್ರು. ಸೊ ಈ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗಲ್ಲಿ ರ್ಯಾಡಿಸನ್ ಬ್ಲೂ ಹೋಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಗೋಲ್ಡ್ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾರೆ ಮಾಡ್ತಾಯಿದ್ರು ದರ್ಶನ್, ಅಲ್ಲಿಂದ ಕರ್ಕೊಂಬಂದಿರೋದು. ಮೈಸೂರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನು ಕೂಡ ನಾವು ನಿಮಗೆ ತೋರಿಸಿದ್ವಿ.
ಬನ್ನಿ, ಆ ಜಿಮ್ ಆಗಿರ್ಬೋದು, ಆ ಹೋಟೆಲ್ ಆಗಿರ್ಬೋದು, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ರಾಮ್, ನೋಡೋಣ.
ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಾದಂಥ ನಟ ದರ್ಶನ್ ಹಾಗೂ ಆರೋಪಿಗಳನ್ನ ಇವತ್ತು ಮೈಸೂರಿಗೆ ಮಹಜರಿಗೆ ಕರ್ಕೊಂಡು ಬರ್ತಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಮೈಸೂರಿನ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಒಂದಾದಂಥ ರಾಡಿಸನ್ ಬ್ಲೂ ಸೇರಿದಂತೆ ಹಲವು ಕಡೆ ಮಹಾಜರನ್ನ ನಡೆಸಲಾಗ್ತದೆ. ನಾವೀಗ ಮೈಸೂರಿನ ರಾಡಿಸನ್ ಬ್ಲೂ ಹೋಟೆಲ್ ಬಳಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಇದೇ ಒಂದು ರಾಡಿಸನ್ ಬ್ಲೂ ಹೋಟೆಲ್. ಈ ಹೋಟೆಲ್ನಲ್ಲಿ ಏನು ನಟ ದರ್ಶನ್ ವಾಸ್ತವ್ಯವನ್ನು ಹೂಡಿದ್ರು. ಈ ಕಾರಣಕ್ಕಾಗಿ ಇವತ್ತು ರಾಡಿಸನ್ ಬ್ಲೂ ಹೋಟೆಲ್ಗೆ ದರ್ಶನ್ ಮತ್ತೆ ಇತರ ಆರೋಪಿಗಳನ್ನ ಕರ್ಕೊಂಡು ಬಂದು ಮಹಜರನ್ನ ಮಾಡಲಾಗ್ತದೆ. ಈಗಾಗಲೇ ತನಿಖೆ ಪ್ರಗತಿಯಲ್ಲಿದೆ. ಬೆಂಗಳೂರು, ಚಿತ್ರದುರ್ಗ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಪೊಲೀಸರು ಆ ಒಂದು ಹತ್ಯೆ ಪ್ರಕರಣದ ಆರೋಪಿಗಳನ್ನ ಕರೆದುಕೊಂಡು ಸ್ಥಳ ಮಹಜರನ್ನ ಮಾಡಿದ್ದಾರೆ. ಇವತ್ತು ಮೈಸೂರಿನಲ್ಲಿ ಪ್ರಮುಖವಾಗಿ ಈ ಒಂದು ರಾಡಿಸನ್ ಬ್ಲೂ ಹೋಟೆಲ್ಗೆ ಕರ್ಕೊಂಡು ಮಹಜರ್ ನಡೆಸ್ತಾ ಇರುವಂಥದ್ದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ಯಾಕಂದ್ರೆ ಆ ಘಟನೆ ನಡೆದ ನಂತರ ನಟ ದರ್ಶನ್ ಮೈಸೂರಿಗೆ ಆಗಮಿಸಿದ್ರು, ತಮ್ಮ ತೋಟದ ಮನೆಗೆ ಹೋಗಿ ವಾಸ್ತವ್ಯವನ್ನು ಹೂಡಿದ್ರು. ಅದಾದ ನಂತರ ಡೆವಿಲ್ನ ಒಂದು ಏನು ಶೂಟಿಂಗ್ ನಡೀತಾ ಇತ್ತು, ಲಲಿತ್ ಮಹಲ್ನಲ್ಲಿ ಭಾಗವಹಿಸಿ ಅದಾದ ನಂತರ ಈ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ವಾಸ್ತವ್ಯವನ್ನು ಹೂಡಿದ್ರು. ಮತ್ತೆ ಇದೇ ರಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಕೆಲ ಆರೋಪಿಗಳು ಬಂದು ದರ್ಶನನ್ನ ಭೇಟಿ ಮಾಡಿದ್ರು ಅನ್ನೋ ಒಂದು ಮಾಹಿತಿ ತನಿಖೆಯಲ್ಲಿ ಹೊರಬಂದಿತ್ತು. ಅದರಲ್ಲೂ ಪ್ರಮುಖವಾಗಿ A fifteen Karthik, A sixteen Keshav ಮತ್ತು ಎ ಫೋರ್ಟೀನ್ ಆರೋಪಿ ನಿಖಿಲ್ ಇದೇ ಒಂದು ರಾಡಿಸನ್ ಬ್ಲೂನಲ್ಲಿ ದರ್ಶನ್ರನ್ನ ಮೊದಲ ಬಾರಿಗೆ ಭೇಟಿಯಾಗಿದ್ರು. ಈ ಹಿಂದೆ ಯಾವತ್ತೂ ಸಹ ಅವರು ಭೇಟಿಯಾಗಿರಲಿಲ್ಲ ಅನ್ನೋ ಮಾಹಿತಿ ಸಹ ಲಭ್ಯವಾಗಿತ್ತು. ಇದರ ಜೊತೆಗೆ ಆ ರೇಣುಕಾ ಸ್ವಾಮಿಯವರ ಶವ ಸಾಗಿಸಲು ಸಾಗಿಸಿದಂತಹ ಕಾರನ್ನ ವಾಶ್ ಮಾಡಿದಂತಹ ಹೇಮಂತ್ಗೂ ಸಹ ನಟ ದರ್ಶನ್ನನ್ನ ಭೇಟಿಯಾಗಿರಲಿಲ್ಲ. ಇದೇ ಒಂದು ಸ್ಥಳದಲ್ಲಿ ಆತ ಸಹ ಭೇಟಿಯಾಗಿದ್ದ ಅನ್ನೋ ಒಂದು ಮಾಹಿತಿ ಪೊಲೀಸರಿಗೆ ಲಭ್ಯವಾಗಿತ್ತು. ಹೀಗಾಗಿ ಈ ಸ್ಥಳ ಮಹಜರು ಸಾಕಷ್ಟು ಮಹತ್ವವನ್ನು ಪಡ್ಕೋತಾ ಇದೆ. ಕೇವಲ ರಾಡಿಸನ್ ಬ್ಲೂ ಹೋಟೆಲ್ ಮಾತ್ರವಲ್ಲ, ಮೈಸೂರಿನಲ್ಲಿ ಅವರು ಬಂದ ನಂತರ ಏನು ಮಂಗಳವಾರ ಬೆಳಗ್ಗೆ ತಮ್ಮ ವರ್ಕೌಟ್ ಮಾಡೋದಕ್ಕೆ ಕುವೆಂಪು ನಗರದ ಗೋಲ್ಡ್ಸ್ ಜಿಮ್ಗೆ ತೆರಳಿದ್ರು. ಅಲ್ಲಿಯೂ ಸಹ ಹೋಗಿ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಯಾಕಂದರೆ ಅಲ್ಲಿಂದ ಬಂದ ನಂತರವೇ ದರ್ಶನ್ನ ಬೆಂಗಳೂರು ಪೊಲೀಸರು ಬಂಧಿಸಿದ್ರು. ಇದಾದ ನಂತರ ದರ್ಶನ್ ಅವರ ತೋಟದ ಮನೆ ಅಂದರೆ ಫಾರ್ಮ್ ಹೌಸ್ ಏನಿದೆ, ಮೈಸೂರು ಟಿ ನರಸೀಪುರ ರಸ್ತೆಯ ಕೆಂಪಯ್ಯನ ಉಂಡಿ ಬಳಿ ಆ ಫಾರ್ಮ್ ಹೌಸ್ ಇದೆ, ಅಲ್ಲಿಗೂ ಸಹ ತೆರಳಿ ಒಂದು ಮಹಜರು ನಡೆಸುವಂಥ ಕೆಲಸವನ್ನು ಮಾಡ್ತಾರೆ. ಇದರ ಜೊತೆಗೆ ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ದರ್ಶನ್ ಅವರ ನಿವಾಸ ಇದೆ. ಅಲ್ಲಿ ಅವರ ತಾಯಿ ಮೀನಾ ತೂಗುದೀಪ್ ಅವರು ವಾಸ್ತವ್ಯವನ್ನು ಮಾಡ್ತಾರೆ. ಅಲ್ಲಿಗೂ ಸಹ ತೆರಳಿ ಮಹಜರು ನಡೆಸುವಂತಹ ಸಾಧ್ಯತೆ ಇದೆ. ಅದಾದ ನಂತರ ಸಿದ್ಧಾರ್ಥ ನಗರದ ಮತ್ತೊಂದು ಪ್ರತಿಷ್ಠಿತ ಹೋಟೆಲ್ ಲಲಿತ್ ಮಹಲ್ ಏನಿದೆ, ಅಲ್ಲೇನು ಡೆವಿಲ್ ಶೂಟಿಂಗ್ ಇತ್ತು. ಘಟನೆ ನಡೆದ ನಂತರ ಮೈಸೂರಿಗೆ ಬಂದಂತಹ ದರ್ಶನ್ ತಮ್ಮ ಏನು ಫಾರ್ಮ್ ಹೌಸ್ನಲ್ಲಿ ಉಳ್ಕೊಂಡಿದ್ರು. ಅದಾದ ನಂತರ ಫಾರ್ಮ್ ಹೌಸಿಂದ ನೇರವಾಗಿ ತೆರಳಿದಂಥದ್ದು ಆ ಡೆವಿಲ್ ಶೂಟಿಂಗ್ನ ಒಂದು ಸ್ಥಳಕ್ಕೆ. ಹೀಗಾಗಿ ಅಲ್ಲಿಯೂ ಸಹ ಪೊಲೀಸರು ಮಹಜರು ಮಾಡುವಂಥ ಒಂದು ಸಾಧ್ಯತೆ ಇದೆ. ಹೀಗಾಗಿ ಇವತ್ತು ನಟ ದರ್ಶನ್ ಮತ್ತು ಇತರ ಆರೋಪಿಗಳನ್ನು ಮೈಸೂರಿಗೆ ಕರ್ಕೊಂಡು ಬರುವಂತಹ ಮಾಹಿತಿ ಲಭ್ಯವಾಗಿದೆ. ಮೈಸೂರಿನ ಈ ಒಂದು ಮಹಜರು ಪ್ರಕ್ರಿಯೆ ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ತದೆ. ಯಾವ ರೀತಿಯಾದಂತಹ ಸಾಕ್ಷ್ಯಗಳು ಅವ್ರಿಗೆ ಸಿಗ್ತದೆ ಮತ್ತು ಇಲ್ಲಿ ಮಾಹಿತಿಯನ್ನು ಸಂಗ್ರಹಿಸುವಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಮಾಹಿತಿಗಳು ಲಭ್ಯವಾಗ್ತದೆ, ಇದು ಪ್ರಕರಣದ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಮೈಸೂರಿಗೆ ಕರ್ಕೊಂಡು ಬರುವಂತಹ ಮಹಜರು ಪ್ರಕ್ರಿಯೆ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ರಾಡಿಸನ್ ಬ್ಲೂ ಹೋಟೆಲ್ನಿಂದ ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.